ಹೋಗೋಣ, ಬಿರಿಯಾನಿ ಹುಡ್ಕೋಣ, ತಿನ್ನೋಣ. ಇವತ್ತು ಎಷ್ಟಕ್ಕೆ ಎಷ್ಟಾಗಲಿ ಬಿರಿಯಾನಿನೇ ತಿನ್ನೋದು. ಆಲ್ರೆಡಿ ಹಿಂದೆ ಕೇಳ್ಕೊಂಬಂದ್ವಿ ಹೋಟ್ಲಲ್ಲಿ ಹೋಗಿ, ಅವ್ರು ಫ್ರೈಡ್ ರೈಸ್ ಕೊಡ್ತೀನಿ ಅಂದ್ರು, ಬೇಡಪ್ಪ ನಮ್ಗೆ ಬಿರಿಯಾನಿನೇ ಬೇಕು ಅಂತ ವಾಪಸ್ ಬಂದಿದ್ದೀವಿ. ಮೃಷ್ಟಾಂಗ ಭೋಜನ ಅಂದರೆ ತಪ್ಪಾಗಲ್ಲ. ಒಳ್ಳೆ ಬಿರಿಯಾನಿ ಕೊಟ್ಟಿದ್ದಾರೆ, ಸಖತ್ತಾಗೈತೆ. ನೋಡಕ್ಕೆ ಹೆಂಗೈತೆ, ತಿಂದರೆ ಹೆಂಗಿರ್ಬೋದು. ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರಣ್ಣ. ನಿಮ್ಮ ಹೆಸರು? ಶಿವ ಅಂತ. ನಿಮ್ಮದು ಚಿಕ್ಕಬಳ್ಳಾಪುರನೇ? ನಿನ್ನ ಹೆಸರಣ್ಣ? ಮೋಹನ್ ಅಂತ. ಇಬ್ರು ಚಿಕ್ಕಬಳ್ಳಾಪುರನೇ. ಸಖತ್ತಾಗಿರುತ್ತೆ ಇಲ್ಲೇ ಬಿರಿಯಾನಿಗಂತೂ. ನಾನಂತೂ ಸಖತ್ ಫಿದಾಗೋಗ್ಬಿಟ್ಟಿದ್ದೀನಿ, ಅಷ್ಟು ಫ್ಲೇವರ್ಫುಲ್ ಆಗಿರುತ್ತೆ. ತಮಿಳ್ನಾಡಿಗೆ ಬಂದ ತಕ್ಷಣ ಹಂಗೆ ಲೈಟಾಗಿ ಮಳೆ ಬೇರೆ ಬರಕ್ಕೆ ಸ್ಟಾರ್ಟ್ ಆಯಿತು. ಇಷ್ಟೊತ್ತು ಮಳೆ ಇರಲಿಲ್ಲ, ಇವಾಗ ಮಳೆ ಬರ್ತೈತೆ. ಇವತ್ತಿನ ಮ್ಯಾಟ್ರ್ ಏನಪ್ಪ ಅಂದರೆ ಒಂದು ಬಿರಿಯಾನಿಯ ಕತೆ. ನಮಗೆ ಅಣ್ಣ ಯಾಕಣ್ಣ ಈ ರೇಂಜ್ಗೆಲ್ಲ ನಮಗೆ ಬಿರಿಯಾನಿ ತಿನ್ನಂಗೆ ಆಗ್ಬಿಟ್ಟೈತೆ. ಸಂದೀಪ ಆಸೆ ಹುಟ್ಟಿಸ್ಬಿಟ್ಟಿಯ ನೀವು, ಅದು ಬಿರಿಯಾನಿ ಕೊಡ್ಸೇ ಕೊಡಿಸ್ತೀವಿ, ತಿಂದೇ ತಿನ್ನೋಣ ಅಂತ. ಏನ್ರಿ ಕೊಡಿಸ್ತೀರಲ್ರಿ?
ಒಂದು ಬಿರಿಯಾನಿಯ ಕತೆ ಇವತ್ತು ಎಲ್ಲಿವರೆಗೂ ಎಂಡಾಗುತ್ತೋ ಗೊತ್ತಿಲ್ಲ, ಎಷ್ಟು ಗಂಟೆಗೆ ಸಿಗ್ತೈತೋ ಗೊತ್ತಿಲ್ಲ.
ಬಾಯಾಗ ನೀರು ಬರ್ತೈತೆ ಬ್ರೋ, ನಿಜವಾದ ಸುಳ್ಳು ಹೇಳಲ್ಲ, ಬಾಯಾಗ ನೀರು ಬರ್ತೈತೆ. ಬಿರಿಯಾನಿ ಬಿರಿಯಾನಿ ಅನ್ಕೊಂಡ್ ಬಂದವನೆ. ಒಂದ್ ವಾರದಿಂದ ಸರಿಯಾಗಿ ಟೇಸ್ಟ್ ಏನು ತಿಂದಿಲ್ಲ. ವಾರ ಏನು 15 ದಿನ ಮೇಲೆ ಆಗೋಯ್ತು.
20 ದಿನ ಅಲ್ಲ, 18 ದಿನ ನಾನ್ ತಿಂದೆ.
ತಡ್ಕೊಳ ಅಜಯ್, ಇನ್ನು ಸ್ವಲ್ಪ ಸಿಗುತ್ತೆ. ಹೋಗೋಣ, ಬಿರಿಯಾನಿ ಹುಡ್ಕೋಣ, ತಿನ್ನೋಣ. ಇವತ್ತು ಎಷ್ಟಕ್ಕೆ ಎಷ್ಟಾಗ್ಲಿ ಬಿರಿಯಾನಿನೇ ತಿನ್ನೋದು. ಆಲ್ರೆಡಿ ಹಿಂದೆ ಕೇಳ್ಕೊಂಬಂದ್ವಿ ಹೋಟ್ಲಲ್ಲಿ ಹೋಗಿ, ಅವ್ರು ಫ್ರೈಡ್ ರೈಸ್ ಕೊಡ್ತೀನಿ ಅಂದ್ರು, ಬೇಡಪ್ಪ ನಮ್ಗೆ ಬಿರಿಯಾನಿನೇ ಬೇಕು ಅಂತ ವಾಪಸ್ ಬಂದಿದ್ದೀವಿ. ಸದ್ಯಕ್ಕೆ ಗಾಡಿ ನಿಲ್ಸಿದ್ವಿ. ಆ ಕಡೆ 4 ಡಾಬಾ ಇದಾವೆ. ಬಿರಿಯಾನಿ ಹುಡ್ಕಕ್ಕೆ ಹೋಗ್ತಾ ಇದ್ದೀನಿ. 4ರಾಗ ಯಾವ್ದು ಸಿಗುತ್ತೋ ಅದ್ರಾಗ ತಿನ್ಕೊಂಡು ಬರೋದು. ಅಲ್ಲೋಗಿ ಫೋನ್ ಮಾಡಿದ್ರೆ ಅಂಕಲ್ಲು ಸಂದೀಪ ಬರ್ತಾರೆ. ಫಸ್ಟ್ ರೋಡ್ ದಾಟ್ ಆ ಕಡೆಗೆ ಹೋಗೋಣ. ಇವತ್ತು ನೋ ಬಿರಿಯಾನಿ ನೋ ಫುಡ್ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ದೀವಿ. ಇವತ್ತು ತಿಂದರೆ ಬಿರಿಯಾನಿನೇ ತಿನ್ನಬೇಕು, ಬಿರಿಯಾನಿ ತಿನ್ನಂಗಿಲ್ಲ. ಆ ಕಡೆ ಎಲ್ಲೂ ಸಿಗಲಿಲ್ಲ. ನೆಕ್ಸ್ಟು ಮುಂದೆ ಹೋಗಿ ಹುಡ್ಕೋಣ. ಹೋಗೋಣ ಬರ್ರಿ ಮುಂದಕ್ಕೆ. ಸಂದೀಪನ್ಗೆ ಹೇಳಿದ್ರೆ ಬೇಜಾರಾಗ್ತಾನೆ ಇವಾಗ ಸಿಗಲಿಲ್ಲ ಅಂತ. ಸಂದೀಪಣ್ಣ ಇಲ್ಲ ಅಣ್ಣ, ನಡಿಯಣ್ಣ ಹೋಗೋಣ ಮುಂದೆ. ಅಂತೂ ಇಂತೂ ಬಿರಿಯಾನಿ ಹುಡ್ಕೊಂಡು ಸಿಟಿ ಒಳಗೆ ಬಂದ್ವಿ. ಲೊಕೇಶನ್ ಹಾಕೊಂಡ್ ಬರ್ತಾ ಇದೀವಿ. ನಿರ್ಮಲ್ ಸಿಟಿ ಒಳಗೆ ಬಂದಿದೀವಿ ಇವಾಗ. ಇಲ್ಲಿಂದ ಇನ್ನೊಂದು ಕಿಲೋಮೀಟರ್, ಒಂದು ಅರ್ಧ ಕಿಲೋಮೀಟರ್ ತೋರಿಸ್ತಾ ಇದೆ. ಅದು ನಕ್ಷತ್ರ ಬಿರಿಯಾನಿ ಅಂತೆ. ಫೋಟೋ ನೋಡಿ ಫಿದಾಗಿ ಹೋಗ್ಬಿಟ್ವಿ ನಾವಂತ ಬಿರಿಯಾನಿದು. ಹಂಗಾಗಿ ಡೈರೆಕ್ಟ್ ಹುಡ್ಕೊಂಡೆ ಬಂದಿದೀವಿ. ಇಲ್ಲೇ ಮುಂದೆ ಐತಂತೆ, ಹೋಗಿ ಬಿರಿಯಾನಿ ತಿನ್ಕೊಂಡು ಹೋಗೋಣ. ಏನು ಸಂದೀಪಣ್ಣ? ಇಲ್ಲೇ ಎಲ್ಲ ತೋರಿಸ್ತೈತೆ ಲೊಕೇಶನ್. ಇನ್ನು ಸ್ವಲ್ಪ ಮುಂದೆ ಅಲ್ಲಿ ಆ ಬಿಲ್ಡಿಂಗ್ ಕಾಣುತ್ತಲ್ಲ, ಅದಿರ್ಬೇಕು. ಗಾಡಿ ಬಿಟ್ಟು ಮುಂದೆ ಸ್ವಲ್ಪ, ಇನ್ನ ಮುಂದೆ, ಇನ್ನ ಮುಂದೆ, ಇನ್ನ ಮುಂದೆ. ಇದು ಬಿಟ್ಟು ನೆಕ್ಸ್ಟ್ ಬಿಲ್ಡಿಂಗ್ ಇಲ್ಲೇ ಸೈಡ್ಗೆ ಹಾಕ. ಲಾರಿಯಿಂದ ಹಾಕ್ತೀನಿ ನೋಡು. ಲಾರಿ ಪಕ್ಕಕ್ಕೆ ಹಾಕ್ತೀಯಾ? ಲಾರಿ ಮುಂದೆ ಹಾಕ್ಬಿಡಿಲ್ಲ ಅಂದರೆ. ಇದೇ ಹೋಟ್ಲು, ಹೋಟೆಲ್ ಇದಲ್ಲ, ಇದೇನಾ?
ಇದೇನಾ? ಇದೆಲ್ಲ ಆ ಕಡೆ ಇರ್ಬೇಕು ಸಂದೀಪ.
ಹೌದಾ?
ಹೋಟೆಲ್ ನಕ್ಷತ್ರ ಅಂತ ಇಲ್ಲೈತೆ. ಇಲ್ಲಿ ನೋಡಿದ್ರೆ ಯಾವುದೋ ಹೋಟ್ಲ್ ಹೆಸರೇ ಚೇಂಜ್ ಆಗೋಗೈತೆ. ಇದು ಇವತ್ತೂ ಆಗಲ್ಲ ಸಂದೀಪ. ಇಲ್ಲೂ ಏನು ಮಾಡೋದು?
ಅಲ್ಲೇ ಹೋಗೋಣ ನಡಿ.
ಎಲ್ಲಿ? ಅಲ್ಲ ಹಿಂದೆ ಇತ್ತಲ್ಲ, ಅಲ್ಲೇ ಹೋಗೋಣ.
ಇಲ್ಲಿ ಯಾವ್ದೋ ಒಂದು ಐತಪ್ಪ ಮುಂದೆ,
ಎಷ್ಟು ದೂರ ಐತೆ?
450 ಮೀಟ್ರ್ ಮುಂದೆ ಹೋಗಿ.
ನಡಿ, ಅಲ್ಲಿ ಯೂಟರ್ನ್ ಐತಲ್ಲ, ಹಂಗೆ ನೋಡೋಣ. ಇದ್ರೆ ಅಲ್ಲೇ ತಿನ್ಕೊಂಡು ಹೋಗೋಣ, ಇಲ್ಲ ವಾಪಸ್ ಅಲ್ಲಿ ಬೈಪಾಸಿಗೆ ತಿನ್ಕೊಂಡು ಹೋಗೋಣ.
ಕಾಲ ಕಾಲಕ್ಕೆ ತಿಂದು ತೇಗುತ್ತಲೇ, ಕೂಳು ಇಲ್ಲದೆ ನೀರು ಇಲ್ಲದೆ ಅಲೆಯುವ ಸ್ಥಿತಿ ಬಂದಿದೆ ನಂಗೆ.
ಸುಮ್ಮನಿರಪ್ಪ, ಹೋಗ್ಲಿ. ಹೇಳು ಹೇಳು. ಬಿರಿಯಾನಿ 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 ಎಲ್ಲೆಲ್ಲೂ ಸಿಗ್ತಾ ಇಲ್ಲ ಬಿರಿಯಾನಿ. ಇಲ್ಲೇ ಇರ್ಬೇಕು ಹೋಟ್ಲ್, ನೋಡ ಯಾವುದು ಇಲ್ಲ, ಇನ್ನೂ ಸ್ವಲ್ಪ ಮುಂದೆ. ಯೂ ಟರ್ನ್ ಬಿಟ್ಟು ಮುಂದೆ ಐತಿ, ಕರೆಕ್ಟ್. ಜೀಪ್ ಬಿಟ್ಟು ಮುಂದೆ. ಅಂಕಲ್, ಏನ್ ಹೇಳಕ್ ಇಷ್ಟಪಡ್ತೀರಾ ಬಿರಿಯಾನಿ ಬಗ್ಗೆ?
ಅಂಕಲ್ಲು ಸಮೇತ ನಮ್ಮಂಗೆ
ಕಾತುರದಿಂದ ಕಾಯ್ತಾ ಇದ್ದಾರೆ. ಇಲ್ಲ ಕಣ್ಲ, ಇಲ್ಲ ಕಣ್ಲ, ಇನ್ನು ಮುಂದೆ ಒಲ್ಲಲ್ಲೋ ಐತಲ್ಲ.
ಇನ್ನ ಮುಂದೆ ಕಣ್ರಿ. ಇಲ್ಲಿ ಇವ್ರದ್ದು ಅಣ್ಣ, ಇವ್ರು ಮುಸ್ಲಿಮ್ಸ್ ಹೋಟ್ಲು ಸಿಗಂಗಿತ್ತ?
ಇಲ್ಲ ಕಣ್ಲ, ಬೋರ್ಡ್ ಹಾಕಿಲ್ಲ ಅವ್ರು. ಟೀ ಅಂಗಡಿ ಇರ್ಬೇಕು ಬರೇ. ಮೃಷ್ಟಾಂಗ ಭೋಜನ ಅಂದರೆ ತಪ್ಪಾಗಲ್ಲ. ಒಳ್ಳೆ ಬಿರಿಯಾನಿ ಕೊಟ್ಟಿದ್ದಾರೆ, ಸಖತ್ತಾಗೈತೆ. ನೋಡೋಕೆ ಹೆಂಗೈತೆ, ತಿಂದರೆ ಹೆಂಗಿರ್ಬೋದು. ಬನ್ನಿ, ಫಸ್ಟ್ ಬ್ಯಾಟಿಂಗ್ ಸ್ಟಾರ್ಟ್ ಮಾಡೋಣ. ಫುಲ್ಲು ತಿಂದು ಖಾಲಿ ಮಾಡಿದಾಯಿತು. ನನ್ನಂತೂ ಫುಲ್ ಖಾಲಿ ಮಾಡಿಬಿಟ್ಟಿನಿ ನೋಡಿ. ಸಂದೀಪ ಇಷ್ಟು ಉಳಿಸಿಯಾನೆ, ಅಂಕಲ್ ಅಷ್ಟು ಉಳಿಸಿದ್ದಾರೆ. ನಂದಂತೂ ಪ್ಲೇಟ್ ಫುಲ್ ಖಾಲಿ. ಊಟ ಮಾಡಿದ್ದಕ್ಕೂ ಸಾರ್ಥಕ ಆಗೋಯ್ತು. ಅಂಥ ಬಿರಿಯಾನಿ ಸಿಕ್ತು ಇದೇ ಹೋಟ್ಲಲ್ಲಿ. ನೋಡ್ಬೋದು, ಏನದು Nithyashree restaurant, veg and non veg restaurant. ಗಾಡಿ ಇಲ್ಲೇ ಹಾಕೋಗಿದ್ದು, ಇದೇ ಹೋಟ್ಲ್ ನೋಡ್ಬೋದು. ಸಂದೀಪ್ರಂಗೆ ತಿಂದಿರೋದು ಹೆಚ್ಚಾಗ್ಬಿಟ್ಟೈತೆ ಅಂತ ವಾಕ್ ಮಾಡ್ತಾನೆ ಇಲ್ಲಿಂದ ಬ್ರಿಡ್ಜ್ ಹತ್ರ, ಬ್ರಿಡ್ಜ್ ಹತ್ರ ಇಂದ ಇಲ್ಲಿ ಬ್ರಿಡ್ಜ್ ಹತ್ತಿ ಮೇಲೆ ಹೋಗ್ಬೇಕು ನಾವು. ಅಂಕಲ್ ಹೊರಡನ್ರಾ? ವಾಕ್ ಮಾಡ್ಬೇಕಾ? ಹೋಗೋಣ್ರಾ ಸಂದೀಪ? ವಾಕ್ ಹೋಗೋಣ, ವಾಕು. ಬರ್ರಿ, ಗಾಡಿ ಎತ್ಕೊಂಡು ನಮ್ಮ ಪಾಡಿಗೆ ನಾವು ಹೊರಡೋಣ ಇಲ್ಲಿಂದ ಇವಾಗ. ಹೊಟ್ಟೆ ತುಂಬ ಅಲ್ಲ, ಹೊಟ್ಟೆ ತುಂಬು ಹೆಚ್ಚಾಗಂಗೆ ಊಟ ಮಾಡ್ಕೊಂಬಂದ್ಬಿಟ್ವಿ. ನಿದ್ದೆ ಎಲ್ಲಿ ಬರ್ತದೋ ಗೊತ್ತಿಲ್ಲ. ಯಾಕಂದರೆ ನಾವು ನೈಟ್ ಟೈಮ್ ಡ್ರೈವ್ ಮಾಡಬೇಕಾದ್ರೆ ಯಾವತ್ತೂ ರೈಸ್ ತಿನ್ನೋದೇ ಇಲ್ಲ, ಬರೀ ರೊಟ್ಟಿ ತಿನ್ಕೊಂಡು ಗಾಡಿ ಓಡಿಸೋದು. ಇವಷ್ಟೊತ್ತು ಮಧ್ಯಾಹ್ನದಿಂದ ಸಂದೀಪ ಓಡಿಸಿ 9 ಗಂಟೆವರೆಗೂ, 8 ಗಂಟೆವರೆಗೂ. ಇವಾಗ 9 ಆಯಿತು. ಇವಾಗ ನಮ್ಮದು ಡ್ಯೂಟಿ ಆನು. ನೋಡೋಣ, 9 ಅಂದರೆ ಒಂದು 1 ಗಂಟೆವರೆಗಂತೂ ಮಿನಿಮಮ್ ಹೈದ್ರಾಬಾದ್ ರೀಚ್ ಮಾಡ್ಬಿಟ್ಟು ಸಂದೀಪನು ಕೊಡ್ತೀನಿ. ಆಮೇಲೆ ಸಂದೀಪ ಎದ್ದೋಡಿಸ್ ಒಂದು 3-4 ಅವರ್ ನಿದ್ದೆ ಆದರೆ ಬೆಳಗಿನ ಜಾವದವರೆಗೂ ಹೊಡಿಬೋದಿತ್ತು. ಬಟ್ ಬಿರಿಯಾನಿ ತಿಂದಿದ್ದೀವಿ, ದೇವರಣ ಹೊಡೆಯೋಕ್ಕಾಗಲ್ಲ ಗೊತ್ತು ನನಗೆ. ರೈಸ್ ತಿಂದರೆ ಗಾಡಿ ಓಡಿಸೋದು ಭಾಳ ಕಷ್ಟ ಆಗ್ಬಿಡ್ತದೆ. ಅಂಕಲ್ ಹೊರಡನ್ರಾ? ಹೆಂಗಿತ್ತು ಅಂಕಲ್ ಬಿರಿಯಾನಿ? ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಸಖತ್ ಟೇಸ್ಟು. ನಾವು ಇಷ್ಟೊತ್ತು ಬೇಕು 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 ಬಿರಿಯಾನಿನೇ ತಿನ್ನಬೇಕು ಅಂತ ಬಂದಿದ್ದಕ್ಕೂ ಸಾರ್ಥಕ ಆಗೋಯ್ತು. ಸಂದೀಪ ವಾಕ್ ಮಾಡಕ್ಕೆ ಹೋಗಿದ್ದಾನೆ, ಅಲ್ಲೆಲ್ಲ ಕರ್ಕೊಂಡು ಹೋಗೋಣ. ಮುಂದೆ ಏನಾಗೈತೋ ಏನೋ ಗೊತ್ತಿಲ್ಲ. ಒಟ್ಟು ಅಲ್ಲಿ ಪೊಲೀಸ್ ಜೀಪ್ ಕೂಡ ನಿಂತೈತೆ. ಮೋಸ್ಟ್ಲಿ ಯಾವುದೋ ಆಕ್ಸಿಡೆಂಟ್ ಆದಂಗೆ ಐತೆ. ಫುಲ್ಲು ಜಾಮು. ಆಲ್ರೆಡಿ ಒಂದು 2-3 ಕಿಲೋಮೀಟ್ರಿಂದ ಜಾಮಲ್ಲಿ ತಗ್ಲಾಕೊಂಡು ಇವಾಗ ಬಿಟ್ಟಿದ್ದಾರೆ. ಸ್ವಲ್ಪ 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 ಇವಾಗ ಗಾಡಿಗಳು ಮೂವ್ ಆಗ್ತಾ ಇದ್ದಾವೆ ಅಷ್ಟೇ. ಏನೋ ಒಟ್ಟು ಮುಂದೆ ಆಗೈತೆ, ಏನೋ ಸಮಸ್ಯೆ ಆಗೈತೆ ಏನೋ ಅಂತ ಗೊತ್ತಿಲ್ಲ. ನೋಡೋಣ ಮುಂದೆ ಹೋಗಿ.
ಟೈಮ್ ಬಂದು ಕರೆಕ್ಟಾಗಿ 12:45, 3:45 ಅವರ್ ಗಾಡಿ ಓಡಿಸಿದ್ದಾಯ್ತು. ಹೆವಿ ನಿದ್ದೆ ಆಗ್ತಾ ಇಲ್ಲ ಓಡ್ಸೋಕ್ಕೆ. ಸಂದೀಪನ್ ಕೊಟ್ಟಿದ್ದೀನಿ. ಒಂದು 2-3 ಅವರ್ ಸಂದೀಪ್ ಓಡಿಸಿ ಬೆಳಗಿನ ಜಾವ ಮತ್ತೆ ವಾಪಸ್ ಕೊಡ್ತಾರೆ. ನಿದ್ದೆ ನಿದ್ದೆ ನಿದ್ದೆ. ಒಂದು ಮೂರನೇ ದಿವಸ ಅಲ್ವಾ, ಹಂಗಾಗಿ ಸ್ವಲ್ಪ ಜಾಸ್ತಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿ ಬಿರಿಯಾನಿ ತಿಂದಿದ್ದ ಎಫೆಕ್ಟು 1 ಗಂಟೆ ಮೇಲೆ ಗಾಡಿ ಓಡ್ಸೋಕ್ಕೆ ಆಗಲಿಲ್ಲ. 12:30, 12:45 ಏನೋ ಸಂದೀಪ್ ಕೊಟ್ಟಾಗ 12:30ಗೆ, 9ರಿಂದ 12:30, 3.5 ಅವರ್ 4 ಅವರಿಗೆ ಸುಸ್ತು ಗುರು.
12:30. ಅಜಯ್ ಅಣ್ಣವರು ಬಿರಿಯಾನಿ.
ಆ ಬಿರಿಯಾನಿ ಒಂದು ಪ್ಲೇಟ್ ತಿಂದಾಗಿಂದ ನಿದ್ದೆ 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 ಬಂದ್ಬಿಡ್ತು. ಅಲ್ಲಿಗೂ ಸಂದೀಪಿಗೆ 4 ಅವರ್ ನಿದ್ದೆ ಆಗಿದ್ದಕ್ಕೆ ಒಳ್ಳೇದಾಯಿತು. ಆರಾಮಾಗಿ 12:30ಯಿಂದ ಬೆಳಿಗ್ಗೆ 7 ಗಂಟೆವರೆಗೂ ಸಂದೀಪಣ್ಣ ಗಾಡಿ ಓಡಿಸಿತ್ತು. Thanks bro.
Congratulation sir.
ನಿನಗೆ ನಾನು ಹೇಳ್ಬೇಕು ಬ್ರೋ, ನೀವು ನನಗಲ್ಲ. ಇವಾಗ ಇಲ್ಲೆಲ್ಲ ಕೊಟ್ಟವ್ರೆ. ಇಲ್ಲಿಂದ ಹೊಸಕೋಟೆ 300 ಕಿಲೋಮೀಟ್ರ್ ಐತೆ. ನಿನ್ ಜವಾಬ್ದಾರಿ ಅಣ್ಣ, ಹೊಸಕೋಟೆಗೆ ಹೋಗಿ ಅಕ್ಷಯ್ ದಮ್ ಬಿರಿಯಾನಿ ಹತ್ರ ನಿಲ್ಸು, ಬಿರಿಯಾನಿ ಕೊಡ್ಸು, ಅಲ್ಲಿಂದ ಮುಂದಕ್ಕೆ ಹೋಗೋಣ ಅಂತ
Akshay food ಫ್ಯಾಕ್ಟ್ರಿವರೆಗೂ ನಿಮ್ ಜಾಬ್. ಅಲ್ಲಿಂದ ನಾವು
ತಿರ್ಗಾ ತಿನ್ನೋದಾ?
ಹೇಳವ್ರೆ. ಅಂಕಲ್, Mutton biryani,
ತಿರ್ಗಾ ಬಿರಿಯಾನಿ.
mutton biryani
ಓ, ಅದು ಮಟನಾ?
chicken biryani, ಇದು ಚಿಕನ್ನು, ಅದು ಮಟನ್.
ಫುಲ್ ಫೇಮಸ್. ರಘುವಣ್ಣನ ಅಂಗಡಿ.
ಹಾಕೋಣ ನಂಗೆ ಮಟನ್ ಬಿರಿಯಾನಿ ಒಂದು ತಿನ್ಕೊಂಡು ನೆಮ್ಮದಿಗೆ ತಮಿಳ್ನಾಡು ಕಡೆ ಹೊಲ್ಟೋಗೋದು. ನಾಳೆ ದಿಂಡಿಗಲ್ ಬಿರಿಯಾನಿ.
ದಿಂಡಿಗಲ್ ತವಕ್ಕಲ್ ಬಿರಿಯಾನಿ. ಕೊಯಮತ್ತೂರಿಗೆ ಬಂದು,
ಅಲ್ಲಲ್ಲಿ ಹೋಗಿ ಫೇಮಸ್, ಅಲ್ಲಲ್ಲಿ ತಿನ್ಬೇಕು ಗುರು.
ಆಮೇಲೆ ಕೊಯಮತ್ತೂರಿಗೆ ಬಂದು ಪರೋಟ.
ಲಾಸ್ಟ್ ಕುತ್ತು ಪರಾಟೆ ತಿನ್ಕೊಂಡು ಸೀದಾ ವಾಪಸ್ ಊರ್ ಕಡೆ ಬರ್ತಾ ಇರೋದು.
ಅಂಕಲ್ ಅವ್ರ ಮನೆಗೆ ಒಳ್ಳೆ ತಿಂಡಿ ಗಿಂಡಿ ಮಜ್ಜಿಗೆ ಕುಡ್ಕೊಂಡು ಹೋಗ್ತಾ ಇದ್ದಾರೆ.
ರಾಗಿ ಮುದ್ದೆ.
ರಾಗಿ ಮುದ್ದೆ ಮಜ್ಜಿಗೆ.
ಸಾರು ಸಾರು. ಏ, ಮಟನ್ ಅಲ್ಲಿ ಮಾಡಿಸ್ತೀನಿ. Mutton cum chicken, chicken kebab, mutton ಸಾರು.
ಇವಾಗ ಫಸ್ಟ್ ಇಲ್ಲಿಂದ ಬಿಡೋಣ. ಇಲ್ಲಿಂದ 300 ಕಿಲೋಮೀಟ್ರ್ ಐತೆ ಬೆಂಗಳೂರು ಹೊಸಕೋಟೆ. ನಾನ್ ಸ್ಟಾಪ್ ಡ್ರೈವಿಂಗು 6 ಅವರ್ ಹೊಡಿತೀನಿ. ಟೈಮ್ 8 ಗಂಟೆ ಕರೆಕ್ಟು, 7:50, 1 ಗಂಟೆ ಕರೆಕ್ಟಾಗಿ ನಾವು ಹೊಸಕೋಟೆ ರೀಚ್ ಆಗಲೇಬೇಕು. ಕರೆಕ್ಟು ಊಟದ ಟೈಮ್ಗೆ ಹೊಸಕೋಟೆ ರೀಚ್ ಆಗಿಬಿಡ್ಬೇಕು. ಹೋಗೋಣ. ಆ್ಯಕ್ಚುಲಿ ನಾವು ಆ ಕಡೆಯಿಂದ ಬಂದಿದ್ದು, ಹಿಂಗೆ ಹೋಗ್ಬೇಕಿತ್ತು. ಆ ಕಡೆಗೆ ಟೋಲ್ ಐತಲ್ಲ ಹಿಂದೆಗಡೆ, ಹಿಂಗೆ ಹೋಗ್ಬೇಕಿತ್ತು. ಹೋಟ್ಲಿಗೋಸ್ಕರ ಯೂ ಟರ್ನ್ ಮಾಡ್ಕೊಂಬಂದ್ವಿ. ಇಲ್ಲಿ ವಾಶ್ರೂಮ್ ಗೀಶ್ರೂಮ್ಗೆ ಹೋಗಿ ಫ್ರೆಶ್ ಆಗೋಣ ಅಂತ. ಟೀ ಕೂಡ ಇಲ್ಲಿ ಸಕ್ಕತ್ತಾಗಿತ್ತು, ಟೀ ಎಲ್ಲ ಕುಡ್ಕೊಂಬಂದಿದ್ದು ಆಯಿತು. ಇವಾಗ ಇಲ್ಲಿಂದ ನಾನ್ ಸ್ಟಾಪ್ ಹೋಗೋದೆ, ಯೂ ಟರ್ನ್ ಮಾಡ್ಬೇಕು ಇವಾಗ ಗಾಡಿನ. ಬೆಳಗ್ಗೆ ಟಿಫನ್ಗೆ ಡಾಬಾದಲ್ಲಿ ಮಸಾಲ ರೈಸ್ ಆರ್ಡರ್ ಮಾಡಿ, ಟೊಮೆಟೊ ರೈಸ್ ಇದು. ಟೇಸ್ಟ್ ಅಂತೂ ಸಖತ್ತಾಗೈತೆ, ಹೆಂಗೈತೆ ಅಂತ ಆಮೇಲೆ ಹೇಳ್ತೀನಿ ನಿಮ್ಗೆ ತಿಂದಮೇಲೆ. ಅಂಕಲು ಇಡ್ಲಿ ತಗೊಂಡಿದ್ದಾರೆ, ಸಂದೀಪ ದೋಸೆ. ನೋಡ್ಬೋದು ಸಂದೀಪನ ದೋಸೆ. ಇದೇ ಹೋಟ್ಲಾಗೆ ಟಿಫನ್ ಮಾಡ್ಕೊಂಬಂದಿದ್ದು. ಅಣ್ಣ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರಣ್ಣ. ನಿಮ್ಮ ಹೆಸರು? ಶಿವ ಅಂತ. ನಿಮ್ಮದು ಚಿಕ್ಕಬಳ್ಳಾಪುರನೇ? ನಿನ್ನ ಹೆಸ್ರಣ್ಣ? ಮೋಹನ್ ಅಂತ. ಇಬ್ರು ಚಿಕ್ಕಬಳ್ಳಾಪುರನೇ. ಇಲ್ಲೇ ಎಲ್ಲ ಜೊತೆಗೆ ಟಿಫನ್ ಮಾಡ್ಕೊಂಬಂದ್ವಿ. ಸಂದೀಪಣ್ಣ, ತಾ ಸಂದೀಪ, ಮಲ್ಕಾಡ್ರಪ್ಪ ಆರಾಮಾಗಿ ಹೋಗಿ. ನಿದ್ದೆ ಇಲ್ಲ ಪಾಪ, ರಾತ್ರೆಲ್ಲ ಗಾಡಿ ಓಡಿಸ್ಕೊಟ್ಟಾರ ಗುರು. ಬರ್ರಿ, ಇವಾಗ ಇಲ್ಲಿಂದ ನಾನ್ ಸ್ಟಾಪ್ ಹೋಗೋಣ. ಅಣ್ಣನ ಗಾಡಿ ಇದೇನೆ. ಅಣ್ಣ, ಏನು ತುಂಬಿರೋದು? ಬಿಸ್ಕೆಟಾ? ಬಿಸ್ಕೆಟ್ ಎಲ್ಲಿಗೆ? ಹಿಂದೂಪುರ್ಗೆ ಜೊತೆಗೆ ಹೋಗೋಣ ಆರಾಮಾಗಿ ಇಲ್ಲಿಂದನು. ನಾವು ಕೋಲಾರ ಮೇಲೆ ಇದು, ನಾವು ಹಿಂಗೆ ಹೋಗ್ಬಿಡ್ತೀವಿ, ದೇವನಹಳ್ಳಿ, ಹೊಸಕೋಟೆ, ಹಾಂ, ಅಲ್ಲಿಂದ ರೈಟ್ ಹೊಡೆದು ಬಿಡ್ತೀರ ಹಿಂದೂಪುರಕ್ಕೆ.
ಇಲ್ಲ, ಪೆನ್ಕೊಂಡವ್ರಿಗೆ ಬರ್ತೀವಿ.
ಹ್ಞೂ ಸರಿ, ಸಿಗೋಣ ಮತ್ತೆ. ಸರಿ ಅಣ್ಣ, ಆಯ್ತು, ಸಿಗೋಣ ಮತ್ತೆ.
ಏನೇ ಹೇಳಿ, ಬೆಳಗ್ಗೆ ಮಸಾಲೆ ರೈಸ್ ಹೇಳಿ ತಪ್ಪು ಮಾಡ್ಬಿಟ್ವಿ. ಖಾರ ಹಾಕಿದ್ರು ಅಂದ್ರೆ ಗುಂಟೂರು
ದೋಸೆ ಸಕ್ಕತ್ತಾಗಿತ್ತು.
ಹೇಳ್ದೆ ಇವಾಗ.
ಮೆಣಸಿನ್ಕಾಯಿ ಅರ್ಧ ಹಾಕ್ದಂಗಿದ್ರು, ತಿನ್ನಕ್ ಆಗಲಿಲ್ಲ, ಬಂಡಾಟಕ್ಕೆ ತಿಂದ್ವಿ.
ಅವನಪ್ಪ ಹಂಗಾಗಿದ್ರು ಅಂದ್ರೆ ಇದಾಗೋಯ್ತು.
ಸರಿಯಾಗಿ ಖಾರ ಇತ್ತು ಅಂಕಲ್, ಏನೇಂದ್ರು ಸರಿಯಾಗಿತ್ತು ಖಾರ ಮಾತ್ರ.
ಅಂದ್ರೆ ಅದು ಕೇಳ್ತಾರೆ ಖಾರ ಕಮ್ಮಿ ಅಂದರು, ಅದಕ್ಕೆ ಹಾಕಿದೆ ಅಂತ ಅಂತ.
ಆಂಧ್ರದಾಗ ಯಾವಾಗ ಫುಡ್ ಆರ್ಡರ್ ಮಾಡ್ಬೇಕಂದ್ರು ಅಣ್ಣ ಖಾರ ಕಮ್ಮಿ ಕೊಡು ಅಂತ ಫಸ್ಟ್ಗೆ ಹೇಳ್ಬೇಕು ಗುರು, ಇಲ್ಲ ಅಂದ್ರೆ ತಿನ್ನಕ್ಕಾಗಲ್ಲ ಇಲ್ಲ ಫುಡ್ಡು.
ಹಾಂ, ಖಾರ ಕಮ್ಮಿ ಅದು.
ದೋಸೆ ಸಖತ್ತಾಗಿತ್ತು ನೋಡಿ, ಆಮೇಲೆ ಹೊಟ್ಟೆವ್ರ ಕಣ್ಣೆ ನಾನು ಹೇಳ್ಬೇಕಿತ್ತು ಅಂತ ಸಂದೀಪ್ ನೋಡಿ ಒಂದಲ್ಲ ಎರಡೆರಡು ತಿಂದ್ರು ಸಂದೀಪ್ ಅಣ್ಣವರು. ನಮಗೆ ಹೊಟ್ಟೆ ಅವ್ರದ್ದು ದೋಸೆ ಹೇಳಿದ್ರೆ ಚೆನ್ನಾಗಿತ್ತಲ್ಲ ಅಂತ.
ಬರೀ ಬಿರಿಯಾನಿ ತಿನ್ನಿ.
ಇಲ್ಲ ಸಂದೀಪ, ನಾನು ಏನು ಪ್ಲಾನ್ ಮಾಡಿದೆ ಗೊತ್ತಾ, ಇಡ್ಲಿ ತಿನ್ನಕ ಅಂತಂದು ಬಂದಿದ್ದೆ. ಅವರು ಅವಣ್ಣರು ಮಸಾಲೆ ಇದು ಟೊಮೆಟೊ ರೈಸ್ ಇಬ್ರು ಹೇಳಿದ್ರಲ್ಲ, ನಾನು ಮೋಸ್ಟ್ಲಿ ಇವ್ರು ರೆಗ್ಯುಲರ್ ಆಗಿ ಅಡ್ಡಾಡೋರು ಚೆನ್ನಾಗಿರ್ಬೋದು ಇಲ್ಲಿ ಅಂತ
ಹ್ಞೂ, ಟೊಮೆಟೊ ರೈಸ್ ಇಬ್ರು ಇದು ಚೆನ್ನಾಗಿರ್ತೈತೇನೋ. ಅವನೇ ಬಿಟ್ಬಿಟ್ಟ ಪಾಪ.
ಅಣ್ಣ, ನಾನು ಇನ್ನೊಂದು ಇಡ್ಲಿ, ನಮ್ ಕಡೆ ತಟ್ಟೆ ಇಡ್ಲಿ ಬಿಟ್ರೆ ತಿನ್ನಲ್ಲ ನಾವು.
ಪಟ್ಟ ನಂಗೆ ಹೇಳ್ಬಿಟ್ಟೆ.
ಹಾಂ, ಆ
ನಾನು
ಇವಂದು ಅದೊಂದು ಸ್ಟೈಲ್ ಅಂಕಲ್, ತಟ್ಟೆ ಇಡ್ಲಿ ಬೇರೆ ಅಂತ, ಸಣ್ಣ ಇಡ್ಲಿ ಬೇರೆ ಅಂತೆ.
ಹೋಟ್ಲಲ್ಲಿ ಫಸ್ಟು, ಆಮೇಲೆ ಗೋಲಿ ಇಡ್ಲಿ ಇದು ಮಂಗಳೂರು ಕಡೆ ಹೋದ್ರೆ ಗೋಲಿ.
ಸಣ್ಣ ಇಡ್ಲಿ ತಿನ್ನೋದೇ ಇಲ್ಲ
ಅಂಕಲ್ ಏನ್
ಹೌದಾ?
ಇವನು, ತಟ್ಟೆ ಇಡ್ಲಿ ಮಾತ್ರ ತಿಂತಾನೆ.
ಗೊತ್ತಾ, ರವೆದಾದ್ರೆ ತಿನ್ನಲ್ಲ, ಅಕ್ಕಿ ಹಾಕಿ ಮಾಡ್ತಾರಲ್ಲ ಅದೇ ಚೆನ್ನಾಗಿರ್ತದೆ ನನಗೆ.
ಹ್ಞೂ,
ರವೆ ಇಡ್ಲಿ ಸರಿ,
ಯಾವುದೇ ಸರಿ.
ಸಂದೀಪನ ಒಂಥರ ಡಿಫ್ರೆಂಟ್ ಸ್ಟೈಲು.
ತಟ್ಟೆ ಇಡ್ಲಿ ಮಾತ್ರ.
ಬನ್ನಿ ಇವಾಗ ಇಲ್ಲಿಂದ non stop next stop Hosakote, Bengaluru ಹೊಸಕೋಟೆಗೆ ಅಕ್ಷಯ್ ದಮ್ ಬಿರಿಯಾನಿಗೆ ಮಧ್ಯಾಹ್ನದ ಊಟಕ್ಕೆ.
ಅಕ್ಷಯ್ ದಮ್ ಬಿರಿಯಾನಿ
ಮುಂದೆ ಎರಡು ಕಾರ್ ಹೋಗ್ತಾ ಇದೆ ನೋಡಿ, ವೈಟ್ ಕಲರ್ ನಾವು, ಅದು TS, ಇದು TG. TG ಅಂದ್ರೆ ಗೂಗಲ್ ಅಲ್ಲಿ ಚೆಕ್ ಮಾಡಿದ್ರೆ ಅದು ತೆಲಂಗಾಣನೇ ತೋರಿಸ್ತೈತೆ, TS ಅದು ತೆಲಂಗಾಣ.
ಮಾಮೂಲಿ ತರ
ಹೆಂಗಿದು
ತೆಲಂಗಾಣ 1, ತೆಲಂಗಾಣ 2.
TG TS ಎರಡು ಒಂದೇನಾ? ಪರ್ಮನೆಂಟ್ ಒಂದೇ ಪಾಸಿಂಗ, ಒಂದೇ RTOನ? ಗೊತ್ತಿಲ್ಲ ನಮ್ಗಂತೂ, ಗೊತ್ತಿದ್ರೆ ಯಾರನ್ನ ಹೇಳಿ ಕಮೆಂಟ್ ಮಾಡಿ ನೋಡೋಣ. ಒರಿಸ್ಸಾಗ ಫಸ್ಟ್ ಒಡಿಶಾ ಅಂತ ಇತ್ತು, ಅವಾಗ ODOR ಅಂತಂದು ಎರಡೇ ಇದಾವೆ ಒರಿಸ್ಸಾಗೆ, ಓಕೆ. ಮತ್ತೆ ಇನ್ನೊಂದು ಯಾವ್ದೋ ಸ್ಟೇಟ್ಗೆ ಎರಡು ಬರ್ತವೆ, ಒಟ್ಟು ಒಂದು 2-3 ಸ್ಟೇಟ್ಗೆ ಎರಡೆರಡು ಇದಾವೆ. ಬಟ್ ತೆಲಂಗಾಣ ನಾನು ನೋಡಿದ್ದು ಇದೆ ಫಸ್ಟು, ಬಟ್ ಅದ ಅಲ್ಲ ಅನ್ನೋದು ಕೂಡ ಗೊತ್ತಿಲ್ಲ. ಮೋಸ್ಟ್ಲಿ ನೋಡೋಣ, ಯಾರನ್ನ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳಿ. ಫೈನಲ್ ಆಗಿ ದೇವನಹಳ್ಳಿಗೆ ರೀಚ್ ಆಗಿದ್ದಾಯ್ತು. ಇವಾಗ ದೇವನಹಳ್ಳಿಯಿಂದ ಹೊಸಕೋಟೆ ಹೋಗಿ, ಹೊಸಕೋಟೆಯಿಂದ ಮಾಲೂರು ಹೋಗಿ, ಮಾಲೂರಿಂದ ಹೊಸೂರು ಹೋಗೋಣ ಅಂತ ಪ್ಲಾನ್ ಮಾಡಿದೀವಿ. ಸಿಟಿ ಹೊರಗಿಂದವ್ರಿಗೆ ಸುಮ್ಮನೆ ಸಿಟಿ ಒಳಗೆ ಹೋದ್ರೆ ಟ್ರಾಫಿಕ್ ಜಾಸ್ತಿ, ಲೇಟಾಗಿ ಹೋಗ್ತದೆ. ಇವಾಗೇನು ಸದ್ಯಕ್ಕೆ ನೋ ಎಂಟ್ರಿ ಇಲ್ಲ, ಬಟ್ ಲೇಟಾಗಿ ಹೋಗುತ್ತೆ, ಹಂಗಾಗಿ ಆರಾಮಾಗಿ ಹೋಗೋಣ. ದೇವನಹಳ್ಳಿಯಿಂದ ಡೈರೆಕ್ಟಾಗಿ ಹೊಸಕೋಟೆಗೆ ಬಂದ್ವಿ. ಇವಾಗ ಹೊಸಕೋಟೆಲಿ ಹೋಗ್ಬಿಟ್ಟು ಬೈಪಾಸಲ್ಲಿ ಟೋಲ್ ಹತ್ರ ಬಿರಿಯಾನಿ ಗಿರಿಯಾನಿ ತಿನ್ಕೊಂಡು ಹೋಗೋಣ ಅಂತ. ಹೊಸಕೋಟೆಯಿಂದ ಇವಾಗ ಬಿರಿಯಾನಿ ತಿನ್ಕೊಂಡ್ಬಿಟ್ರೆ ಇಲ್ಲಿಂದ ಮಾಲೂರು ಹೋಗಿ, ಮಾಲೂರಿಂದ ಹೊಸೂರು ಮೇಲೆ ಹೋಗೋಣ ಅಂತ. ಏನು ರೋಡ್ ಇದು ಫುಲ್ಲು 6 ಲೇನ್ ಆಗೈತೋ ಇಲ್ವೋ ಗೊತ್ತಿಲ್ಲ ಇನ್ನು. ನಾವು ಈ ರೋಡಲ್ಲಿ ಯಾವಾಗ ಹೋಗಿಲ್ಲ ಮುಂದಕ್ಕೆ. ಸದ್ಯಕ್ಕೆ ಇಲ್ಲಿವರೆಗೂ ಹೊಸಕೋಟೆವರೆಗೆ ಅಷ್ಟೇ ಬಂದಿರೋದು. ನೋಡೋಣ, ಹೋಗ್ಬಿಟ್ಟು ಬಿರಿಯಾನಿ ತಿನ್ಕೊಂಡ್ ಬಂದ್ಮೇಲೆ ಗೊತ್ತಾಗುತ್ತೆ ಆಮೇಲೆ ರೋಡ್ ಆಗೈತೋ ಇಲ್ಲೋ. ರೋಡ್ ಕಂಟಿನ್ಯೂಷನ್ ಇದ್ದಂಗೆ ಐತೆ ಮುಂದೆ, ನೋಡೋಣ. ಈ ರೋಡ್ ಅಂತೂ ಇಲ್ಲಿಗೆ ಎಂಡು, ಇಲ್ಲಿಗೆ ಡೆಡ್ ಎಂಡ್ ಮಾಡೋರೆ. ಇವಾಗ ಇಲ್ಲಿಂದ ಲೆಫ್ಟ್ ತಗೊಂಡು ರೈಟ್ ತಗೊಂಡು ಹೋಗ್ಬೇಕು. ಎಕ್ಸಿಟ್ಟು ಹಿಂಗೆ ಮಾಡಿ ಹಿಂಗೆ ಮಾಡ್ಬೇಕಾ, ಎಲ್ಲಿ ಮಾಡ್ಬೇಕು ಗುರು? ನಾವು ಇವಾಗ ರೈಟ್ಗೆ ಹೋಗ್ಬೇಕು ಹೊಸಕೋಟೆ ಕಡೆಗೆ. ಎಕ್ಸಿಟ್ ಒಂದೇ ಕೊಟ್ಟವ್ರೆ.
ಆ ಬ್ರಿಡ್ಜ್ ಹತ್ರನೇ ತಗೊಂಡ್ಬಿಡೋದ ನೋಡಿ.
ನಾನು ಹಿಂಗಾದ್ರೆ ಹೈವೇಗೆ ಹೊಲ್ಟೋಗೋದಲ್ಲ ಅಂತ ಇಲ್ಲಿಗೆ ಬಂದೆ ಕಣ್ಲ. ಹೊಡೆದು ಯೂ ಟರ್ನ್ ಹೊಡಿಬೇಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ, ಹೋಗೋಣ ಬರ್ರಿ. ಫೈನಲ್ ಆಗಿ ಹೊಸಕೋಟೆಗೆ ಬಂದಿದ್ದಾಯ್ತು. ರೈಟ್ ಸೈಡಾಗಿ ಬಿರಿಯಾನಿ ಹೋಟ್ಲ್ ಐತೆ, ಹೋಗಿ ಬಿರಿಯಾನಿ ತಿನ್ಕೊಂಡು ಬರೋಣ. ಅಕ್ಷಯ್ ದಮ್ ಬಿರಿಯಾನಿ ಹೋಗಿ ಬರೋಣ ಬರ್ರಿ. ಫಸ್ಟು ಹೊಸಕೋಟೆ ಅಕ್ಷಯ್ ದಮ್ ಬಿರಿಯಾನಿ ಒಳಗೆ ಕೂತ್ಕೊಂಡು ಬಿರಿಯಾನಿ ತಿನ್ನೋ ಮಜಾನೇ ಬೇರೆ, ಸಖತ್ತಾಗಿರುತ್ತೆ. ಇಲ್ಲೇ ಬಿರಿಯಾನಿಗಂತೂ ನಾನಂತೂ ಸಖತ್ ಫಿದಾಗೋಗ್ಬಿಟ್ಟಿದ್ದೀನಿ, ಅಷ್ಟು ಫ್ಲೇವರ್ಫುಲ್ ಆಗಿರುತ್ತೆ. ಮತ್ತು ಪೀಸ್ಗಳು ಅಷ್ಟೇ ಫುಲ್ಲು ಬೆಂದಿರುತ್ತೆ, ಸಖತ್ತಾಗಿರುತ್ತೆ ತಿನ್ನೋಕೆ ಮಾತ್ರ. ಯಾರನ್ನ ಬಂದರೆ ಈ ಕಡೆ ಟ್ರೈ ಮಾಡಿ. ಬಿರಿಯಾನಿ ತಿನ್ಕೊಂಡು ಬರೋ ಅಷ್ಟೊತ್ತಿಗೆ ನಮ್ಮ ಗಾಡಿ ಡೀಸೆಲ್ ಫುಲ್ಲು ಖಾಲಿ ಆಗಿ ಹೋಗ್ಬಿಟ್ಟಿತ್ತು. ಅಂದರೆ ನಾವು ಇಲ್ಲಿಗೆ ಬಂದ ತಕ್ಷಣ ಗಾಡಿ ಆಫ್ ಆಯಿತು, ನಾವೇನಕ್ಕೂ ಆಫ್ ಆಯಿತು ಅಂದ್ಕೊಂಡ್ರೆ ಡೀಸೆಲ್ ಫುಲ್ ಡ್ರೈ ಆಗಿತ್ತು. ನಮ್ಮ ಸಬ್ಸ್ಕ್ರೈಬರ್ ಇವರು, ಇವರೇ ನಮ್ಗೆ ಡೀಸೆಲ್ ತಂದು ಕೊಟ್ಟಿದ್ದು ಇವತ್ತು. ಬೆಂಗಳೂರು ಹತ್ತತ್ರಕ್ಕೆ ಬಂದರು ಬೆಂಗಳೂರು ಒಳಗೆ ಹೋಗ್ತಾ ಇಲ್ಲ, ಯೂ ಟರ್ನ್ ಮಾಡಿಕೊಂಡು ಸೀದಾ ಹೋಗ್ತಾ ಇದ್ದೀವಿ. ಎಲ್ಲಿಗೆ? ಮಾಲೂರು. ಇಲ್ಲೇ ಬಿರಿಯಾನಿ ತಿನ್ಕೊಂಡ್ ಬಂದಿದ್ದು ಅಕ್ಷಯ್ ದಮ್ ಬಿರಿಯಾನಿಲಿ. ಸ್ವಲ್ಪ ಏನೇನೋ ಪ್ಲಾನಿಂಗ್ ಇತ್ತು, ಎಲ್ಲ ಉಲ್ಟಾಗೋಯ್ತು ಡೀಸೆಲ್ ಖಾಲಿಯಾಗಿ. ಸಂದೀಪಣ್ಣ, ನಮ್ಮ ಹೊಟ್ಟೆ ನೋಡ್ಕೊಂಡು ಗಾಡಿ ಹೊಟ್ಟೆ ನೋಡಲಿಲ್ಲ ನಾನು.
ಅಣ್ಣ, ಬಿರಿಯಾನಿ ಬಿರಿಯಾನಿ ಗಾಡಿ ಇವಾಗ ಬೇಕಂತಿದ್ದು ಅಣ್ಣ ಫಸ್ಟ್.
ಹೊಟ್ಟೆ ಯಾಕೆ ಉರಿಸ್ತೀರಣ್ಣ ಅಂತತಿದ್ದು ಗಾಡಿ. ಏನಂಕಲ್?
ಅಣ್ಣ, ಅದಲ್ಲ, ಅದ್ಯಾವಪ್ಪ ಡೈಲಾಗು?
ಆದ್ರೂ ಅನುಕೂಲ ಕರೆಕ್ಟಾಗಿ ಆಗ್ತಾ ಇಲ್ಲ.
ಅಣ್ಣ, ಇನ್ನೊಂದ್ ಮಕ್ಳು ಏನಣ್ಣ ಇವರು, ದಿನ ಬೆಳಗ್ಗೆ 4 ಗಂಟೆಗೆ ಎದ್ದೇಳ್ತೀನಣ್ಣ ನಾನು ಅಂತ.
ಅಯ್ಯೋ, ಫಸ್ಟ್ ಟೈಮ್ ಗುರು, ಫಸ್ಟ್ ಟೈಮ್ ನೀವು ನೋಡ್ದಂಗೆ ನಾನು ಯಾವತ್ತೂ ಡೀಸೆಲ್ ಖಾಲಿ ಮಾಡಿಲ್ಲ. ಏನು ಮಾಡೋಕ್ಕಾಗಲ್ಲ, ಟೈಮ್ ಅದೆಲ್ಲ ಇವತ್ತಾಗೋಯ್ತು. ಬರೋಬ್ಬರಿ ಹೊಸಕೋಟೆಗೆ 2500 ಕಿಲೋಮೀಟ್ರ್ ಕಂಪ್ಲೀಟ್ ಆಯಿತು. ನೋಡಿ ಎಷ್ಟಾಯ್ತು ಸಂದೀಪ? 2.5 ಆಯ್ತೇನೋ ಅಂಕಲ್? ಇನ್ನು ಎಷ್ಟೈತೆ? ಇನ್ನ 427 ಕಿಲೋಮೀಟ್ರ್ ಐತೆ, 29. ಹೆಚ್ಚು ಕಮ್ಮಿ 450 ಕಿಲೋಮೀಟ್ರ್ ಅಂದ್ಕೊಳ್ಳಿ. 50 ಕಿಲೋಮೀಟ್ರ್ ಕಮ್ಮಿ 3000 ಕಿಲೋಮೀಟ್ರ್ ಟ್ರಿಪ್ಪು ಇವತ್ತು ನೈಟ್ಗೆ ಮುಕ್ತಾಯ ಆಗುತ್ತೆ. ನಾಳೆ ಬೆಳಗ್ಗೆ ಖಾಲಿ ಮಾಡ್ಕೊಂಡು ಅಲ್ಲಿಂದ ಏನಾದ್ರು ಲೋಡ್ ಮಾಡ್ಕೊಂಡು ಬೆಂಗಳೂರು ಇಲ್ಲ ಮೈಸೂರು ಇಲ್ಲ ತುಮಕೂರು ಇಲ್ಲ ದುರ್ಗ ಎಲ್ಲಿಗಾಗುತ್ತೋ ಅಲ್ಲಿಗೆ ತುಂಬ್ಕೊಂಡ್ ಬರ್ತಾ ಇರೋದು.
ಆ ಕಡೆನೇ ಅಂತೇನಿಲ್ಲ, ಖಾಲಿ ಅಂತೂ ಬೇಡ.
ಹಾಂ, ಇಲ್ಲ ಇಲ್ಲ, ಖಾಲಿ ಹಂಗೆ ಬರೋದು ಬೇಡ, ಲೋಡ್ ಮಾಡ್ಕೊಂಡೆ ಬರೋಣ ಯಾವ್ದನ ಕೊಯಮತ್ತೂರಿಂದ.
ಕಾಶ್ಮೀರಿಂದ ಖಾಲಿ ಅಂದ್ರೆ ಬಂದ್ಬಿಟ್ರೆ ಎಲ್ಲಿದೆ?
ಅಯ್ಯೋ ಅಂಕಲ್, ಕಾಶ್ಮೀರಿಂದ ಬರೋಕ್ಕಾಗಲ್ಲ, ಇಲ್ಲಿಂದ ಇಲ್ಲಿಗೆ ಬಂದ್ಬಿಡ್ಬೋದು. ಓ ಅನ್ ಬರ್ರಿ.
ಅಂಕಲ್ ಲೋಕಲ್ ಆಗಿ ಏನ್ ಹೊಡ್ತಾ ಬಿದ್ರು ಗೊತ್ತಾಗಲ್ಲ ಹೊರಗಡೆ ಅಂತ ಅಂಕಲ್.
200-300 ಕಿಲೋಮೀಟ್ರು ಲೋಡ್ಗೆ ಅಂತ ಬಂದ್ಬಿಡ್ಬೋದು ಅಂಕಲ್. ಕಾಶ್ಮೀರಿಂದ 3000 ಕಿಲೋಮೀಟ್ರ್ ನಿಮ್ಮ ಮಾತು ಕೇಳಿ ಹೊಡೆದ್ಬಿಟ್ಟಿದ್ರಿ ಅಲ್ರಿ ಖಾಲಿ.
ಅಯ್ಯಯ್ಯಪ್ಪ, 3000 ಕಿಲೋಮೀಟರ್ ಎಷ್ಟು ಡೀಸೆಲ್ ಅಣ್ಣ? ಒಂದ್ ಸುಮ್ಮನೆ ಮಿನಿಮಮ್ ಒಂದ್ 35,000 ಬೇಕಿತ್ತಲ್ವ ಡೀಸೆಲ್?
ಒಂದು 40,000 ಮೇಲೆ ಬೇಕಿತ್ತು, 40,000 ಅಂತ ಮಿನಿಮಮ್ ಬೇಕಿತ್ತು.
40,000 ಡೀಸೆಲ್,
ಹಾಂ, 40,000 ಡೀಸೆಲ್ಲು ಜೊತೆಗೆ ಒಂದು 15,000 ಫಾಸ್ಟ್ಯಾಗು, ಒಂದು 5,000 ಊಟ ತಿಂಡಿ ಖರ್ಚು 3 ದಿವಸಕ್ಕೆ.
ಒಂದ್ 15,000 ಊಟಕ್ಕೂ.
ಅಲ್ಲಿಗೆ ಒಂದು 40-60,000.
ಹೋಗೋಣ ಇವಾಗ ಇಲ್ಲಿಂದ ಡೀಸೆಲ್ ಹಾಕ್ಸ್ಕೊಂಡು ಡೈರೆಕ್ಟಾಗಿ ತಮಿಳ್ನಾಡು ಕಡೆ ಹೊರಟೋಗೋಣ. ಸಂದೀಪ್ ಅಣ್ಣನ ಡ್ಯೂಟಿ ಆನ್ ಇವಾಗ, ನಮ್ಮ ಡ್ಯೂಟಿ ಆಫ್. ಕರೆಕ್ಟಾಗಿ ಸಿಂಗಲ್ ರೋಡಿಗೆ ಸಂದೀಪ್ ಅಣ್ಣ ಕೊಟ್ಟಿದ್ದೀನಿ. ಹೆಂಗೆ ನಾವು ಸಂದೀಪ್ ಅಣ್ಣ ರೀ
ನಮ್ದೇನಿಲ್ಲಪ್ಪ, ನಾವು ಕೊಡ್ತೀವಿ.
ಎಲ್ಲಾದ್ರೂ ಓಡಿಸ್ತಿರಲ್ಲ, ಅದ್ರಾಗೇನು ನ್ಯಾಯ ಅಂದ್ರೆ ನ್ಯಾಯ, 8 ಅವರ್ ನ್ಯಾಯ.
ಹಾ, ಎಲ್ಲ ನ್ಯಾಯ ಅಂದ್ರೆ ನ್ಯಾಯ, ನಮ್ ತಾಯಣೆಗೂ ನ್ಯಾಯ.
ಇಲ್ಲ ಇಂಡಿಯನ್ ಬಂಕಲ್ಲಿ ಬಂದು ಡೀಸೆಲ್ ಹಾಕ್ಸಿದ್ವಿ. ಎಷ್ಟು ಸಣ ಸಂದೀಪಣ್ಣ?
181 ಲೀಟರ್,
ಅಲ್ಲಿ 20 ಲೀಟ್ರ್ ಏರ್ ತಗೊಂಡಾಗ ಹಾಕಿದ್ದು. ಇವತ್ತು ಕನ್ಫರ್ಮ್ ಆಯ್ತು 200 ಲೀಟ್ರ್ ಟ್ಯಾಂಕ್ ನಮ್ದು ಅಂತ ಅಲ್ಲ. ಎಷ್ಟು ದಿನ ಕಮ್ಮಿ ಇಡ್ಸೋದು ಅನ್ಸುತ್ತೆ.
181, 207 ಲೀಟ್ರು.
ಅಲ್ಲಿಂದ ಇಲ್ಲಿಗೆ ಬಂದಿಲ್ಲ ಅಣ್ಣ 2 ಲೀಟ್ರು.
ಫುಲ್ಲು ಎಂಟಿ ಆದರೆ, ಫುಲ್ಲು ಎಂಟಿ ಆದರೆ ನಾನು ಹಾಕ್ದಲ್ಲ.
ಇಲ್ಲ ಅಂಕಲ್, ಕರೆಕ್ಟಾಗಿ 2 ಲೀಟ್ರ್ ಬಂದಿಯಾನ ಅವನು. ಅಲ್ಲಿಂದ ಇಲ್ಲಿಗೆ 2 ಲೀಟ್ರ್ ಕುಡ್ದೈತೆ. ಒಂದು 5 ಕಿಲೋಮೀಟರ್ ಬಂದಿಲ್ವಾ? ಸಿಂಗಲ್ ರೋಡು 2 ಲೀಟ್ರ್ ಕುಡ್ದಿರ್ತೈತೆ ಕರೆಕ್ಟಾಗಿ. ಏನ್ ಸಂದೀಪ?
200 ಲೀಟರ್.
ಪಕ್ಕ 200 ಲೀಟ್ರ್ ಟ್ಯಾಂಕು. ಇವತ್ತು ಟೆಸ್ಟ್ ಕೂಡ ಆಗೋಯ್ತು.
ಇವಾಗ ಝೀರೋ ಮಾಡ್ತೀನಿ ತಡಿ, ಇನ್ನೊಂದ್ ಝೀರೋ ಮಾಡ್ಬಿಡ್ಲ.
ಓ, ಚೆಕ್ ಮಾಡೋಕ್ಕೋಸ್ಕರ ಹಿಂಗೆ ಹಾಕ್ಸಲ್ಲ.
ಹಾಂ, ಇನ್ನು ಬಿ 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 ಮಾಡು, ಬಿ ಮಾಡು, ಎ ಮಾಡ, ಬಿ ಮಾಡು, ಇನ್ನೊಂದೈತೆ.
ಇನ್ನೊಂದು ಹೊಡ್ಕೊ, ಇವಾಗ ಫೋಟೋ ಹೊಡ್ಕೊಂಬಿಡು.
ನಾನು
ಅದೇ.
ಹೊಸೂರೆಲ್ಲ ಪಾಸ್ ಮಾಡ್ಕೊಂಡ್ಬಿಟ್ಟು ಸಿಂಗಲ್ ರೋಡೆಲ್ಲ ಪಾಸ್ ಮಾಡ್ಕೊಂಡು ಮಾಲೂರಿಂದ ಹೊಸೂರ್ವರೆಗೂ ಇವಾಗ ಹೈವೇ ಎತ್ಕೊಂಡು ಹೋಗ್ತಾ ಇದೀವಿ. ಹೈವೇಲಿ ಡೌನ್ಗೆ ಜಾಸ್ತಿ ಗಾಡಿ ಬಿಡ್ತಾರೆ ಅಂತ ಅಪ್ಪ ಈ ಥರ ವೈಟ್ ಪಟ್ಟಿಗಳು ಹಾಕಿದ್ದಾರೆ. ಇದರಿಂದ ಗಾಡಿ ಜಾಸ್ತಿ ಮೈನ್ ಹೋಗ್ತದೆ, ಗಾಡಿ ಎತ್ತೆತ್ತೆತ್ತೆತ್ತ ಹಾಕುತ್ತೆ. ಏನು ಮಾಡೋಕ್ಕಾಗಲ್ಲ, ಮಿನಿಮಮ್ ಸ್ಪೀಡಾಗಿ ಬಿಡಲೇಬೇಕು ಗಾಡಿ, ಇಲ್ಲಾಂದ್ರೆ ನಿಧಾನಕ್ಕೆ ಹೋಗಕ್ಕೆ ಆಗೋದು ಇಲ್ಲ. ಹಿಂದೆಯಿಂದ ಯಾರನ್ನ ಬಂದು ಗುತ್ತಾರೆ ಅಂತ ಭಯ. ಒಳ್ಳೆ ಘಾಟ್ ಸೆಕ್ಷನ್ನು, ತಂಪಾಗೈತೆ, ಬಿಸಿಲು ಕೂಡ ಜಾಸ್ತಿ ಇಲ್ಲ ಇವತ್ತು. ಆರಾಮಾಗಿ ರೋಡ್ಸ್ ಆಗ್ತೈತೆ, ನಾನ್ ಸ್ಟಾಪಾಗಿ ಹೋಗ್ತಾನೆ ಇದ್ದೀವಿ. ಹೋಗೋಣ ಬರ್ರಿ. ಇಲ್ಲಿಂದ ಇನ್ನು ಎಷ್ಟು ಕಿಲೋಮೀಟ್ರ್ ಐತೆ? ಎಷ್ಟೈತೆ ಸಮೀಪ?
350.
ಇನ್ನು 350 ಕಿಲೋಮೀಟ್ರ್ ಐತೆ. ರಾತ್ರಿ ಒಂದು 12 ಗಂಟೆ ಅಷ್ಟೊತ್ತಿಗೆ ಆರಾಮಾಗಿ ರೀಚ್ ಆಗ್ತೀವಿ. ಟೈಮ್ ಇನ್ನ ಇವಾಗ ಎಷ್ಟು? 6 ಗಂಟೆನಾ?
ಹಾ, 6 ಗಂಟೆ,
ಕರೆಕ್ಟು 6 ಗಂಟೆ ಟೈಮು. ಇವಾಗ ಕೃಷ್ಣಗಿರಿ ಟೋಲ್ ಹತ್ರ ಹೋಗ್ಬಿಟ್ಟು ಒಂದೊಳ್ಳೆ ಟೀ ಹಾಕೊಂಡು ಹೋಗೋಣ ಆರಾಮಾಗಿ.
12 ಗಂಟೆ ತೋರಿಸ್ತೀನಿ.
ಗಾಡಿನ ಸದ್ಯಕ್ಕಲ್ಲಿ ನಿಲ್ಲಿಸ್ ಬಂದಿದ್ವಿ. ತೋಪೂರ್ ಘಾಟಿನ ಸ್ವಲ್ಪ ದೂರ ಹೋದ್ರೆ ಟೀ ಕುಡಿತಾ ಇದ್ವಿ ಒಂದು. ಅಂಕಲ್ ಚೆನ್ನಾಗಿದೆ ಟೀ? ತಮಿಳ್ನಾಡು ಮಹಾರಾಷ್ಟ್ರ ಎಲ್ಲ ಸೂಪರ್ ಟೀ. ಹಾಂ,
ಶುಂಠಿ ಹಾಕಲ್ಲ, ಶುಂಠಿ ಏಲಕ್ಕಿ ಹಾಕೋದು.
ಅಷ್ಟೇ ಡಿಫ್ರೆನ್ಸ್. ಹಾಂ, ಕುಡೀರಿ ಸಂದೀಪಣ್ಣ, ನೀವ್ಯಾಕ್ರಿ? ತಮಿಳ್ನಾಡಿಗೆ ಬಂದ ತಕ್ಷಣ ಹಂಗೆ ಲೈಟಾಗಿ ಮಳೆ ಬೇರೆ ಬರಕ್ಕೆ ಸ್ಟಾರ್ಟ್ ಆಯಿತು. ಇಷ್ಟೊತ್ತು ಮಳೆ ಇರಲಿಲ್ಲ, ಇವಾಗ ಮಳೆ ಬರ್ತೈತೆ. ಫೈನಲ್ ಆಗಿ ತೋಪೂರ್ ಘಾಟ್ ಎಂಟ್ರಿ ಆಗ್ತಾ ಇದೀವಿ. ರೀಸೆಂಟಾಗಿ ಒಂದು ಆಕ್ಸಿಡೆಂಟ್ ಫುಟೇಜ್ ಆಗ್ತೀವಿ ನೋಡ್ರಿ ಇಲ್ಲಿ.
ನಿನ್ನೆ ಅಣ್ಣ, ನಿನ್ನೆ 3 ಆಗವೆ, ನಿನ್ನೆ 3 ಆಗವೆ.
ನಿನ್ನೆನೂ ಆಗ್ಯದವಂತ? ಇಲ್ಲ, 3 ಆಕ್ಸಿಡೆಂಟು ಒಂದೇ ಸರಿನಾ?
ಹ್ಞೂ, ಒಂದೇ ಸರಿ ಅಣ್ಣ.
ಒಂದೇ ಸರಿ.
ಈ ಜಾಗದಾಗೆ ಯಾರಾನೋ ಕೇಳ್ಬೇಕಾರೆ ಏನಿಲ್ಲ ಅಂದ್ರೆ ವಾರಕ್ಕೆ 3 ಆಕ್ಸಿಡೆಂಟ್ ಆದ್ರೂ ಹಾಗೆ ಆಗ್ತದೆ.
ಹಾ, ಹಾಗೆ ಆಗ್ತಾವಪ್ಪ. ತೋಪೂರ್ ಘಾಟಕ್ಕೆ ಮಾತ್ರ ಭಯಂಕರ ಹುಷಾರಾಗಿ ಬರಬೇಕು. ನಾವಂತೂ ಸೆಕೆಂಡ್ ಗೇರಾಗಿ ನಿಧಾನಕ್ಕೆ ಬಿಡ್ತೀವಿ ನಾವು. ಚಿಕ್ಕ ಗಾಡಿ ಆದ್ರೂ ಕೂಡ ಭಾಳ ನಿಧಾನಕ್ಕೆ ಹೋಗ್ತೀವಿ ನಾವು. ಎಷ್ಟು ಹುಷಾರಾಗಿ ಹೋಗ್ತೀವಿ ಅಷ್ಟು ಒಳ್ಳೇದು. ಯಾಕಂದ್ರೆ ಏಕ್ದಮ್ ಡೌನ್ ಇರೋದ್ರಿಂದ ಯಾರಿಗೂ ಗೊತ್ತೇ ಆಗಲ್ಲ ಇದು ಘಾಟು ಅಂತ. ಹಂಗಾಗಿ ಹೋಗಿ ಬಿಟ್ಬಿಡ್ತಾರೆ ಘಾಟು ಫುಲ್ ಡೌನ್ಗೆ, ಕೆಳಗಡೆ ಹೋಗಿ ಆಕ್ಸಿಡೆಂಟ್ಗಳಾಗ್ತವೆ ನೋಡ್ರಿ. ಅದು ಈ ರೋಡಲ್ಲಿ ಒಂದು ಡೇಂಜರಸ್ ಆಕ್ಸಿಡೆಂಟ್ ಅಂದ್ರೆ ಒಂದು ಇಲ್ಲಿ ಹಾಕಿದೆ ನೋಡ್ರಿ, ಇದೇ ಆಕ್ಸಿಡೆಂಟು. ನೋಡಿದಾಗೆಲ್ಲ ಮೈ ಕೈಯೆಲ್ಲ ಜುಮ್ ಅನ್ನೋದು ಈ ಆಕ್ಸಿಡೆಂಟ್ ನೋಡಿದಾಗ. ಏನ್ರಿ ಸಂದೀಪಣ್ಣ, ಒಂದು ಅದೇ ಒಂದು ಕಾರ್ ಸೆಂಟ್ರಿಗ್ ಸಿಗಾಕಂದದ್ ನೋಡು, ಕೆಳಗ್ ಬಿದ್ದಿತ್ ನೋಡು.
ನಾನು ನೋಡಿದೀನಿ ಬೇಜಾನ್. ಹಾ ಅಣ್ಣ, ಲಾರಿಗಳು ಎರಡೆರಡು ಲಾರಿ ದಬಾಕಣ.
ಅದೇ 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 ನೋಡು ಇತ್ತು ಗೊತ್ತಾ ಅಪ್ಪ, ಅದ್ರಷ್ಟು ಭಯಂಕರ ಆಕ್ಸಿಡೆಂಟ್ ಯಾವ್ದಿಲ್ಲ ಬಿಡ್ರಿ ಅಂಕಲ್. ಹೆಂಗಾಗಿತ್ತಂದ್ರೆ ಇದು ಸೀದಾ ಎರಡು ಮೂರು ಲಾರಿ ಸೆಂಟ್ರಿಗೆ ಒಂದು ಕಾರ್ ಸಿಗಾಕೊಂಬಿಡಿತು. ಏನೇನು ಇರ್ಲಿಲ್ಲ, ಒಂದು ಲಾರಿ ಫುಲ್ ಬ್ರಿಡ್ಜಿನ ಕೆಳಗೆ ಬಿದ್ದಿತ್ತು. ಭಯಂಕರ ಡೇಂಜರ್. ನಮಗೆ ಪಾರ್ಟಿ ಬಂದು ಲೋಡ್ ಆಗ್ಬೇಕಾದ್ರೆ ಹೇಳಿದ್ದು ವಡಗಪಟ್ಟಿಲಿ ಖಾಲಿ ಮಾಡ್ಬೇಕು, ಮಧುರೈ ಹತ್ರ ವಡಗಪಟ್ಟಿ ಅಂತ. ಇವಾಗ ಇಲ್ಲಿ ಹತ್ತತ್ರಕ್ಕೆ ಬಂದ್ಮೇಲೆ ಫೋನ್ ಮಾಡಿದ್ರೆ ಇಲ್ಲೇ ಹೇಳ್ತಾನೆ ಯಾವ್ದದು ಮೇಟುಪಾಳ್ಯಂಗೆ ಹೋಗ್ರಿ ಅಂತ. ಮೇಟುಪಾಳ್ಯಂ ಆಗಿದ್ರೆ ನಾವು ಮೈಸೂರು ಮೇಲೆ ಆರಾಮಾಗಿ ಹತ್ರ ಆಗ್ಬಿಡೋದು, ಹಂಗೆ ಬರ್ಬೋದಿತ್ತು. ಇವಾಗ ಹೆವಿ ದೂರ ಇದು, ಹಿಂಗೆ ರೌಂಡ್ ಹಾಕೊಂಡು ಹೋಗ್ದಂಗೆ ಆಯ್ತು. ಇವಾಗ ಮತ್ತೆ ನಾವು ಮೇಟುಪಾಳ್ಯಂಗೆ ದಿಂಬ ಇಳಿದ್ರೆ ಇನ್ನೇನು ಬನ್ನರಿಯಮ್ಮ ಟೆಂಪಲ್ಲು, ಅಲ್ಲಿಂದ ರೈಟ್ ಹೊಡೆದ್ರೆ ಒಂದು 30 ಕಿಲೋಮೀಟ್ರ್ ಅಷ್ಟೇ ಮೇಟುಪಾಳ್ಯಮ್ಮು. ಆರಾಮಾಗಿ ಹಂಗೆ ಬರ್ಬೋದಿತ್ತು ಮೈಸೂರು ಮೇಲೆ. ಆರಾಮಾಗಿ ನಾಳೆ 9-10 ಗಂಟೆ ಅಷ್ಟೊತ್ತಿಗೆ ಬಂದ್ಬಿಡ್ಬೋದಿತ್ತು. ಹಂಗೆ ಮೈಸೂರಿಗೆ ಹೋಗಿ ಅಂಕಲ್ ಅವ್ರ ಮನೆಗೆ ಕೂಡ ಹೋಗಿ ಬರ್ಬೋದಿತ್ತು. ಬಟ್ ಏನಪ್ಪ ಎಡವಟ್ಟು ಅಂದರೆ ಅವ್ನ ಪಾರ್ಟಿಗೆ ನಾವು ಫೋನ್ ಮಾಡಲಿಲ್ಲ. ಬೆಂಗ್ಳೂರಿಗೆ ಬಂದಮೇಲೆ ಇಲ್ಲಿ ಸೇಲಂ ಹತ್ತತ್ರ ಬಂದಮೇಲೆ ಫೋನ್ ಮಾಡಿದ್ವಿ. ಅವ್ರು ಇನ್ನೇನು ಈ ಥರ ಆಗುತ್ತೆ ಇಲ್ಲಿಗೆ ಹೋಗಬೇಕು ಅಂದರು. ರೋಟು ಕ್ಯಾನ್ಸಲು. ಅಲ್ಲಿಂದ ಇನ್ನೂ ಒಂದು 150 ಕಿಲೋಮೀಟ್ರ್ ಹಿಂದೆನೇ ಗಾಡಿ ಖಾಲಿ ಆಗುತ್ತೆ. ಅದು ನಮಗೆ ಒಳ್ಳೆಯದು, 150 ಕಿಲೋಮೀಟ್ರ್ ಡೀಸೆಲ್ ಕಾಸು ಉಳಿತದೆ, ಸಮಸ್ಯೆ ಏನಿಲ್ಲ. ಬಟ್ ದೂರ ಆಯ್ತು ಅನ್ನೋದೊಂದೇ ಇದು ಅಷ್ಟೇ. ಮೈಸೂರು ಮೇಲೆ ಬಂದಿದ್ರೆ ಇನ್ನೂ ಸ್ವಲ್ಪ ಹತ್ರ ಆಗೋದು. ಅಂದ್ರೆ ಸಂದೀಪಣ್ಣ ಅಲ್ಲೇ ನೀನು ಹೇಳಿದ್ದಕ್ಕೆ ಫೋನ್ ಮಾಡಿದ್ದಿಲ್ಲ ಅಂದ್ರೆ ಇನ್ನೂ ಫೋನ್ ಮಾಡ್ತಿರ್ಲಿಲ್ಲ. ಸೀದಾ ಹೊರಟೋಗಿದ್ರೆ ಹೇಳು ಮದುರೈಗೆ. ಆ ರೂಟೇ ಬೇರೆ, ಈ ರೂಟೇ ಬೇರೆ.
ನಾನು ಅದು ಫೋನ್ ಮಾಡಿಲ್ಲ, ನೀನು ಎಲ್ಲ ಬಿಡ್ ಸಂದೀಪ ಬೆಳಿಗ್ಗೆ ಹೋಗೋಣ ಅಂತ ಆರಾಮಾಗಿ ಅನ್ಬಿಟ್ಟು, ಆದ್ರೆ ಅಲ್ಲೇ ಹೋಗಿ ಮಲಿಕಣನ ಅಂತ ಒಂದ್ ಹೇಳ್ದೆ, ಫೋನ್ ಮಾಡ ಪಾರ್ಟಿಗೆ ಅಂತ.
ಬಿಡು, ಒಳ್ಳೆ ಕೆಲಸ ಆಯ್ತು. ನೀನು ಹೇಳಿದ್ದಕ್ಕೆ ಮಾಡಿದಿಲ್ಲ, ನಾನೇ ಮಾಡ್ತಾ ಇರ್ಲಿಲ್ಲ. ಮಳೆ ಅಂತೂ ಬರ್ತಾ ಇದೆ.
ಮುಂದಕ್ಕೆ ಹೋಗಿ
ಸೇಲಂ ಪಾಸ್ ಮಾಡ್ಬಿಟ್ಟು ಆಲ್ರೆಡಿ ಮುಂದೆ ಹೋಗ್ತಾ ಇದ್ದೀವಿ. ಇವತ್ತಿನ ನಮ್ಮ ರಾತ್ರಿ ಊಟ ಬಂದು ಪರೋಟ ತಿಂತಾ ಇದೀವಿ. ಸಂದೀಪ್ನಿಗೆ ತಮಿಳ್ನಾಡು ಪರೋಟ ಅಂದರೆ ಭಾರಿ ಇಷ್ಟ. ಇಲ್ಲಿ ರೆಡಿ ಪರೋಟ ಇರಲ್ಲ, ಇಲ್ಲಿ ಯಾವಾಗ ಫ್ರೆಶ್ ಆಗಿ ಮಾಡ್ಕೊಡೋದ್ರಿಂದ ತಮಿಳ್ನಾಡಲ್ಲಿ ಸಖತ್ತಾಗಿರೋದು ಪರೋಟ ಟೇಸ್ಟ್. ನನಗೂ ಅಷ್ಟೇ ಸಖತ್ ಇಷ್ಟ ಆಯ್ತು ಇವತ್ತು. ಕರೆಕ್ಟು ಟೈಮ್ 11:18 ನೋಡ್ಬೋದು ಇಲ್ಲಿ. 11:18 ಟೈಮು. ಇನ್ನು ಕರೆಕ್ಟಾಗಿ 73 ಕಿಲೋಮೀಟ್ರ್ ಐತೆ ಅನ್ಲೋಡಿಂಗ್ ಪಾಯಿಂಟು. ಹೋಗೋಣ, ನಾನ್ ಸ್ಟಾಪ್ ಆಗೋದ್ರೂ ಇನ್ನೂ 1.5 ಅವರು ಅಂದರೆ ಕರೆಕ್ಟಾಗಿ ಹೆಚ್ಚು ಕಡಿಮೆ ನಾವು 1 ಗಂಟೆ ಅಂದ್ಕೊಳ್ಳಿ, ಅರ್ಧ ಗಂಟೆ ಕಾಲು ಗಂಟೆ ಹೆಚ್ಚು ಕಡಿಮೆ 1 ಗಂಟೆಗೆ ಅನ್ಲೋಡಿಂಗ್ ಪಾಯಿಂಟ್ ರೀಚ್ ಆಗ್ತೀವಿ. ಹೋಗೋಣ ಇಲ್ಲಿಂದ ನಾನ್ ಸ್ಟಾಪ್ ಆಗಿ. ಮಳೇಲಿ ಗಾಡಿ ಓಡಿಸೋ ಮಜಾನೇ ಬೇರೆ, ಚೆನ್ನಾಗಿರ್ತದೆ ಇವಾಗ ಡ್ರೈವಿಂಗ್. ಏನಂಕಲ್? ಅಂಕಲ್ ನಾನು ಇಷ್ಟ ಫುಲ್ ನಿದ್ದೆ ಮಾಡ್ಕೊಂಡಿದ್ದೀವಿ. ಸಂದೀಪಣ್ಣ ಗುಡ್ ನೈಟ್. Good night, ಮಲ್ಕೊಳ್ಳಿ, ಒಳ್ಳೇದಾಗಲಿ. ಫೈನಲ್ ಆಗಿ ಅನ್ಲೋಡಿಂಗ್ ಪಾಯಿಂಟ್ ರೀಚ್ ಆಗಿದ್ದಾಯ್ತು. ಇಲ್ಲೇ ಒಂದು ಅರ್ಧ ಕಿಲೋಮೀಟ್ರ್ ಮುಂದೆ ಅನ್ಲೋಡ್ ಆಗುತ್ತೆ ಗಾಡಿ. ಈಗ ಅಂಕಲು ಸಂದೀಪ ಇಲ್ಲೇ ರೂಮ್ಗೆ ಹೋಗ್ತಾರೆ. ನಾವು ಗಾಡಿಲೇ ಮಲ್ಕೊಳ್ಳೋಣ ಅಲ್ಲಿ ಮುಂದೆ ಎಲ್ಲ ಸೈಡ್ಗೆ ಹಾಕೊಂಡು ಫ್ರೆಶ್ ಆಗಿ. ಸಂದೀಪಣ್ಣ, ಅಂಕಲ್.
ಇಲ್ಲ ಹೋಗಿ ಹಾಕ್ಕಂತೀನಿ ಹೋಗ್ರಿ, ಹಾಕ್ಕಂತೀನಿ ಹೋಗು, ಹೋಗೋದು ಹಾಕ್ಕಂತೀನಿ ಹೋಗು, ಹೋಗಿ ತಿರ್ಸ್ಕೊಂಬರ್ತೀನಿ. ಚಾರ್ಜರ್ ಬೇಕಾ? ಎಲ್ಲ ಚಾರ್ಜರ್?
ಇದೆಲ್ಲ ಹೊಸದು.
ಕನ್ಫ್ಯೂಸ್ ಆಯ್ತಪ್ಪ, ಬೇಜಾರಾಗ್ಬೇಡ. ಸರಿ, ಹುಷಾರಾಗಿ ಹೋಗ್ರಿ ಅಂಕಲ್, ಹುಷಾರಾಗಿ ಮಲ್ಕೊಳ್ರಿ. ಸಂದೀಪ, ಬೆಳಗ್ಗೆ 5 ಗಂಟೆಗೆಲ್ಲ 6 ಗಂಟೆಗೆ ಫೋನ್ ಮಾಡ್ತೀನಿ, ಇಳಿದು ಬಂದ್ಬಿಡ್ತಿದ್ದೆ ಇಲ್ಲಿ ಗಾಡಿ ತಕ್ಕೆ. Good night. ನಮ್ಮ ಗಾಡಿ ಸದ್ಯಕ್ಕೆ ಅಲ್ಲಿ ಪಾರ್ಕ್ ಮಾಡ್ಕೊಂಬರ್ರಿ ಹೋಗಿ. ನಾವು ಬಂದ್ಬಿಟ್ಟು ಗಾಡಿ ಎಲ್ಲಿ ಸೇಫ್ ಆಗಿರುತ್ತೋ ಅಲ್ಲಿ ಪಾರ್ಕ್ ಮಾಡ್ಕೊಂಡ್ವಿ, ಗೌರ್ಮೆಂಟ್ ಹಾಸ್ಪಿಟ್ಲ್ ಮುಂದೆ. ಅಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಬಂದಿದ್ದೀವಿ. ಓಕೆ, ಎಲ್ರಿಗೂ ಗುಡ್ ನೈಟ್, ಮತ್ತು ಬೆಳಗ್ಗೆ ಸಿಗೋಣ.